ಇತ್ತೀಚೆಗೆ ಶಾಲೆ, ಕಾಲೇಜು, ಫ್ಲೈಟು, ಮಂದಿರಗಳು ಇನ್ನೂ ಹಲವೆಡೆ ಬಾಂಬ್ ಬೆದರಿಕೆ ಮೇಲ್ಗಳು ಬರೋದು ಹೆಚ್ಚಾಗ್ಬಿಟ್ಟಿದೆ. ಇದರಿಂದ ಜನ ಭಯದಲ್ಲೇ ಬದುಕೋ ಹಾಗೆ ಆಗ್ಬಿಟ್ಟಿದೆ. ಇದೀಗ ಒಂದಲ್ಲ ಎರಡಲ್ಲ, ಬರೋಬ್ಬರಿ 40 ಶಾಲೆಗಳಿಗೆ ಬೆದರಿಕೆಯ ಇಮೇಲ್ ಬಂದಿದ್ದು, ಬಾಂಬ್ ಬ್ಲಾಸ್ಟ್ ಆಗಿಯೇ ಬಿಡುತ್ತೆ ಅನ್ನೋ ಡೆಡ್ಲೈನ್ ಅನ್ನು ಕೊಟ್ಟಿದೆ ಈ ಸೈಕೋಪಾತ್.
ಬರೋಬ್ಬರಿ 40 ಶಾಲೆಗಳಿಗೆ ಬಂದ ಹುಸಿ ಬಾಂಬ್ ಬೆದರಿಕೆ ಇಮೇಲ್. ಪೋಷಕರು ಮಕ್ಕಳಲ್ಲಿ ಆತಂಕ. FIR ದಾಖಲು, ತನಿಖೆ ಶುರು. ಇಂದು ಬೆಳ್ಳಂಬೆಳಗ್ಗೆ ಎಂದಿನಂತೆ ಮಕ್ಕಳು ಶಾಲೆಗೆ ಹೋಗಿದ್ರು. ಶಿಕ್ಷಕರು ಎಂಟ್ರಿ ಕೊಟ್ಟಿದ್ರು. ಇನ್ನೇನು ಪಾಠ ಪ್ರವಚನ ಶುರುವಾಗುತ್ತಿತ್ತು. ಆದರೆ ಇದೇ ಟೈಮ್ಗೆ 40ಕ್ಕೂ ಹೆಚ್ಚು ಶಾಲೆಗಳಲ್ಲಿ ಏಕಾಏಕಿ ಗೊಂದಲ ಶುರುವಾಗಿತ್ತು. ಶಿಕ್ಷಕರಿಗೆ ಮಕ್ಕಳ ರಕ್ಷಣೆಯ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಇದಕ್ಕೆ ಕಾರಣ ಅದೊಂದು ಇಮೇಲ್. ಯಾಕಂದ್ರೆ ಕೆಲ ಶಾಲೆಗಳಿಗೆ ಬಾಂಬ್ ಬೆದರಿಕೆ ಮೇಲ್ ಬಂದಿತ್ತು. ಇದು ಗೊತ್ತಾಗ್ತಿದ್ದಂತೆ ಪ್ರತಿಯೊಂದು ಶಾಲೆಯ ಮೇಲ್ ಪರಿಶೀಲನೆ ಮಾಡಲಾಯಿತು. ಈ ವೇಳೆ ಭಾರತೀನಗರದ ಸೈಂಟ್ ಜರ್ಮನ್ ಶಾಲೆ, MS Dhoni Global School, BS International School, Martin Luther School, Bishop Cotton, ಚಾಮರಾಜಪೇಟೆಯ ಬೆಂಗಳೂರು ಭವನ, ವಿಸ್ಡಮ್ ಸ್ಕೂಲ್ ಸೇರಿ ಸುಮಾರು 40 ಶಾಲೆಗಳಿಗೆ ಇಮೇಲ್ ಮೂಲಕ ಬಾಂಬ್ ಬೆದರಿಕೆ ಬಂದಿರುವುದು ಗೊತ್ತಾಗಿದೆ. ತಕ್ಷಣ ಪೊಲೀಸರಿಗೆ ವಿಚಾರ ತಿಳಿಸಿದ್ದು ಬಂದು ಪರಿಶೀಲನೆ ನಡೆಸಿದ್ದಾರೆ. ಪರಿಶೀಲನೆ ವೇಳೆ ಯಾವುದೇ ಸ್ಫೋಟಕ ವಸ್ತು ಕಾಣಿಸಿಲ್ಲ. ಅಲ್ಲಿಗೆ ಶಿಕ್ಷಕರು ಮತ್ತು ಪೋಷಕರು ನಿಟ್ಟುಸಿರು ಬಿಟ್ಟಿದ್ದು. ಇದೊಂದು ಹುಸಿ ಬಾಂಬ್ ಕರೆ ಅನ್ನೋದು ಕನ್ಫರ್ಮ್ ಆಗಿದೆ.
ಅರೌಂಡ್ 7:45 ನಮಗೆ ಮೇಲ್ ಬಂತು. ನಾವು ಚೆಕ್ ಮಾಡಿದ ಮೇಲೆ ಇಮಿಡಿಯೇಟ್ಲಿ ಭಾರತೀನಗರ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ವಿದಿನ್ 5 ಮಿನಿಟ್ಸ್ ಅವ್ರು ಬಂದು ಎಲ್ಲ ಚೆಕ್ ಮಾಡಿದರು. ಏನು ಥ್ರೆಟ್ ಏನೂ ಇಲ್ಲ. ಅದೇ ಯಾರೋ ಒಂದು ಸೈಕಾಲಜಿಕಲಿ ಅಫೆಕ್ಟೆಡ್ ಮ್ಯಾನ್ ಅವನು ಸೆಂಡ್ ಮಾಡಿದ್ದಾರೆ ಅಷ್ಟೇ. ಏನಿಲ್ಲ, ಯಾರಿಗೂ ಏನು ಗೊತ್ತಿಲ್ಲ. Very neatly we have followed the rules.
ಇಮೇಲ್ನಲ್ಲಿ ಏನಿತ್ತು ಅನ್ನೋದನ್ನ ನೋಡೋದಾದ್ರೆ, ನಮಸ್ಕಾರ, ನಾನು ಶಾಲಾ ತರಗತಿಗಳಲ್ಲಿ ಬಾಂಬ್ ಇಟ್ಟಿದ್ದೇನೆ. ಸ್ಫೋಟಕಗಳನ್ನು ಕಪ್ಪು ಬಣ್ಣದ ಪ್ಲಾಸ್ಟಿಕ್ ಚೀಲಗಳಲ್ಲಿ ಇಡಲಾಗಿದೆ. ನಿಮ್ಮೆಲ್ಲರನ್ನೂ ಭೂಮಿಯಿಂದಲೇ ಅಳಿಸಿ ಹಾಕುತ್ತೇನೆ. ಒಂದೇ ಒಂದು ಆತ್ಮವು ಬದುಕುಳಿಯುವುದಿಲ್ಲ. ಈ ಸ್ಫೋಟದ ಸುದ್ದಿ ನಾನು ಸಂತೋಷದಿಂದ ನಗುತ್ತೇನೆ. ಪೋಷಕರ ಗೋಳಾಟ, ಮಕ್ಕಳು ಕೈಕಾಲು ಕಳೆದುಕೊಂಡು ನರಳುವ ನರಳಾಟ ನೋಡಬೇಕು. ನೀವೆಲ್ಲರೂ ಕಷ್ಟ ಅನುಭವಿಸಲೇಬೇಕು. ನನಗೆ ನನ್ನ ಜೀವ ಅಂದ್ರೆ ತುಂಬಾ ಇಷ್ಟ. ಈ ಸುದ್ದಿ ಬಂದ ನಂತರ ನಾನು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ನನಗೆ ನಿಜವಾಗಿಯೂ ಯಾರೂ ಸಹಾಯ ಮಾಡಿಲ್ಲ. ಮನೋವೈದ್ಯರು, ಮನೋವಿಜ್ಞಾನಿಗಳು ಯಾರೂ ನನ್ನ ಕಾಳಜಿ ವಹಿಸಿಲ್ಲ. ಅವರು ವಿಜ್ಞಾನಿ ಮನುಷ್ಯರಿಗೆ ಮಾತ್ರ ಔಷಧ ನೀಡುವುದರ ಬಗ್ಗೆ ಕಾಳಜಿ ವಹಿಸುತ್ತಾರೆ. ಜನರ ಮೆದುಳನ್ನು ಮಾನಸಿಕ ಚಿಕಿತ್ಸೆಗಳು ಸಹಾಯ ಮಾಡುತ್ತವೆ ಎಂದು ಯೋಚಿಸುವಂತೆ ಮಾಡುತ್ತೀರಿ. ಆದರೆ ಅವರು ಹಾಗೆ ಮಾಡುವುದಿಲ್ಲ ಎಂಬುದಕ್ಕೆ ನಾನು ಜೀವಂತ ಪುರಾವೆ ನೀಡುತ್ತಿದ್ದೇನೆ. ನೀವೆಲ್ಲರೂ ಇದಕ್ಕೆ ಅರ್ಹರು. ನನ್ನಂತೆಯೇ ನೀವು ಕಷ್ಟ ಅನುಭವಿಸಬೇಕು. ದಯವಿಟ್ಟು ಸಂದೇಶದ ಪ್ರತಿಯನ್ನು ಮಾಧ್ಯಮಕ್ಕೆ ನೀಡಿ ಎಂದು ಇಮೇಲ್ನಲ್ಲಿ ಉಲ್ಲೇಖಿಸಲಾಗಿದೆ.
ಇನ್ನು 40 ಶಾಲೆಗಳಿಗೆ ಬಾಂಬ್ ಬೆದರಿಕೆ ಬಂದ ವಿಚಾರ ಬೆಂಗಳೂರು ಪೋಷಕರಿಗೆ ಗೊತ್ತಾಗ್ತಿದ್ದಂತೆ ಭಯಗೊಂಡಿದ್ರು. ಹಾಗಾಗಿ ಬೆದರಿಕೆ ಬಾರದೇ ಇದ್ದ ಶಾಲೆಗಳ ಬಳಿಯೂ ಪೋಷಕರು ತಮ್ಮ ಮಕ್ಕಳಿಗಾಗಿ ಕಾದು ಕುಳಿತಿದ್ರು. ಶಾಲೆಗಳಿಗೆ ಬಾಂಬ್ ಬೆದರಿಕೆ ಸರಣಿ ಮುಂದುವರಿಯುತ್ತಲೇ ಇದೆ. ಇದಕ್ಕೆ ಪೊಲೀಸರು ಫುಲ್ ಸ್ಟಾಪ್ ಇಡಲೇಬೇಕು. ಘಟನೆ ಸಂಬಂಧ ಹಲವು ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನು ನಡೆಸುತ್ತಿದ್ದಾರೆ. Ajay Gowda, crime bureau, Guarantee News.